ಈ ಒಂದು ಯಾತ್ರೆ ವಿದ್ಯಾರ್ಥಿಗಳ ಒಂದು ಏನ್ ಸಮಸ್ಯೆ ಇದೆ ರಾಜ್ಯಾದ್ಯಂತ, ಆ ಸಮಸ್ಯೆಗಳಿಗೆ ಒಂದು ಸೊಲ್ಯೂಷನ್ ನಾವು ಕೊಡ್ಬೇಕು ಅಂತ ಹೇಳಿ ಯಾತ್ರೆನ ಮಾಡಿದ್ವಿ. ಈ ಈ ಯಾತ್ರೆಯ ಉದ್ದೇಶ ರಾಜ್ಯದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನ ಭೇಟಿ ಮಾಡಿ, ವಿಶ್ವವಿದ್ಯಾಲಯದ ಕುಲಪತಿಗಳನ್ನ ಭೇಟಿ ಮಾಡಿ ಏನೇನು ಸಮಸ್ಯೆ ಎದುರಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಅದು ಅಕಾಡೆಮಿಕಲಿ ಆಗಿರ್ಬೋದು ಅಥವಾ ಸ್ಕಾಲರ್ಶಿಪ್ ವಿಚಾರ ಆಗಿರ್ಬೋದು ಅಥವಾ ಹಾಸ್ಟೆಲ್ ವಿಚಾರ ಆಗಿರ್ಬೋದು. ಮೇಯ್ನ್ ಆಗಿ ನಾವು ಈ ಉಡುಪಿ ಜಿಲ್ಲೆ ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತ ಜಿಲ್ಲೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಕಾಲೇಜುಗಳು ಅಫಿಲಿಯೇಟ್ ಆಗಿರೋದು ಮಂಗಳೂರು ವಿಶ್ವವಿದ್ಯಾಲಯಕ್ಕೆ. ನಮ್ಮ ಮಂಗಳೂರು ವಿಶ್ವವಿದ್ಯಾಲಯ ವಿಶ್ವವಿದ್ಯಾಲಯದಲ್ಲಿ ಆಗ್ತಿರುವಂತಹ ಸಮಸ್ಯೆಗಳು ಅನೇಕ. ಯಾಕಂತ ಹೇಳಿದ್ರೆ ಇವಾಗ U C M S portal ಏನಿದೆ, ಆ U C M S portal ಇಂದ ಮಕ್ಕಳಿಗೆ ಬರುವಂತ ರಿಸಲ್ಟ್ ಆಗಿರ್ಬೋದು ಅಥವಾ ನಮ್ಮ ಮಾರ್ಕ್ಸ್ ಕಾರ್ಡಿನ ವಿಚಾರಗಳಾಗಿರ್ಬೋದು ತುಂಬಾ ಗೊಂದಲ ಉಂಟು ಮಾಡಿದೆ. ಅದಕ್ಕೋಸ್ಕರನೇ ನಾವು ನಿನ್ನೆ ನಮ್ಮ ವೈಸ್ ಚಾನ್ಸಲರ್ ಆದಂತ ಪ್ರೊಫೆಸರ್ ಪಿ ಎಲ್ ಧರ್ಮ ಅವರನ್ನ ಭೇಟಿ ಮಾಡಿ ವಿದ್ಯಾರ್ಥಿಗಳಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ ಆ ಸಮಸ್ಯೆಗಳ ಬಗ್ಗೆ ವಿವರವಾಗಿ ಸಂಕ್ಷಿಪ್ತ ವರದಿಯನ್ನು ಅವ್ರಿಗೆ ನೀಡಿದ್ದೀವಿ. ಅವರು ಅದನ್ನ ಏನು ಪರಿಶೀಲನೆ ಮಾಡಿ ಅದಕ್ಕೆ ಏನು ಸರಿಯಾದ ಕ್ರಮಗಳನ್ನು ಏನು ತೆಗೆದುಕೊಳ್ಬೇಕು ಯೂನಿವರ್ಸಿಟಿಯಿಂದ ಅವ್ರು ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನು ನೀಡಿದ್ದಾರೆ. ಇನ್ನೊಂದು ವಿಚಾರ, ನಾವು ಈ ವಿದ್ಯಾರ್ಥಿ ನ್ಯಾಯ ಯಾತ್ರೆಯ ಮೂಲಕ ಈ ನಮ್ಮ ಗ್ರಾಜುಯೇಟ್ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಮೈನ್ ಸಮಸ್ಯೆ ಅಂತ ಹೇಳಿದ್ರೆ, ಈ ಡಿಗ್ರಿ ವಿದ್ಯಾರ್ಥಿಗಳು ಆರನೇ ಸೆಮಿಸ್ಟರ್ ಆರನೇ ಸೆಮಿಸ್ಟರ್ ಅಲ್ಲಿ ಏನಾದ್ರು ಒಂದು ಸಬ್ಜೆಕ್ಟ್ ಅಲ್ಲಿ ಬ್ಯಾಕ್ಲಾಗ್ ಆದ್ರೆ ಆ ವಿದ್ಯಾರ್ಥಿಗಳಿಗೆ ಒಂದು ವರ್ಷ ಕಾಯ್ಬೇಕು ಆ ಎಕ್ಸಾಮ್ಸ್ ಬರ್ಬೇಕಂತ ಹೇಳಿದ್ರೆ ಅದನ್ನ ಬದಲಾವಣೆ ತರಬೇಕು. ಯಾಕಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳು ಒಂದು ವರ್ಷ ವೇಸ್ಟ್ ಮಾಡಿದ್ರೆ ಅವ್ರು ಕೆಲವೊಂದು ವಿದ್ಯಾರ್ಥಿಗಳು ಡ್ರಾಪ್ ಔಟ್ ಮಾಡ್ತಾರೆ ಎಜುಕೇಶನ್, ಕೆಲವೊಂದು ವಿದ್ಯಾರ್ಥಿಗಳು ಈ ಕೂಲಿ ಕೆಲಸಕ್ಕೆ ಹೋಗಕ್ ಸ್ಟಾರ್ಟ್ ಮಾಡ್ತಾರೆ, ಅವರಿಗೆ ಪುನಃ ಎಜುಕೇಶನ್ ಮಾಡ್ಬೇಕಂತ ಇಂಟ್ರೆಸ್ಟ್ ಕಳ್ಕೊತಾರೆ. ಅದಕ್ಕಾಗಿ ನಾವು ನಮ್ಮ ಪ್ರೈವೇಟ್ ಯೂನಿವರ್ಸಿಟಿಗಳಲ್ಲಿ ಏನಿದೆ ಅಥವಾ ಅಟಾನಮಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಮೇಕಪ್ ಎಕ್ಸಾಮ್ ಅನ್ನೋದು ಏನಿದೆ, ಆ ಮೇಕಪ್ ಎಕ್ಸಾಮ್ ನ ನಮ್ಮ ಯೂನಿವರ್ಸಿಟಿಗಳಲ್ಲೂ ಅನುಷ್ಠಾನಕ್ಕೆ ಬಂದ್ರೆ ವಿದ್ಯಾರ್ಥಿಗಳಿಗೆ ವಿದಿನ್ ಅ ಮಂತ್, ಇವಾಗ ಆರನೇ ಸೆಮಿಸ್ಟರ್ ಎಕ್ಸಾಮ್ ಆಗಿ ರಿಸಲ್ಟ್ ಬಂದು ಎರಡೇ ತಿಂಗಳಲ್ಲಿ ಇನ್ನೊಂದು ಎಕ್ಸಾಮ್ ಮಾಡಿ ಅವರಿಗೆ ಹೈಯರ್ ಎಜುಕೇಶನ್ ಆಗಿರ್ಬೋದು ಅಥವಾ ಅವರ ಜಾಬ್ ಆಗಿರ್ಬೋದು ಹೆಲ್ಪ್ ಆಗುವಂತ ಒಂದು ಆ, ಈ ಒಂದು ಪ್ರೋಗ್ರಾಮ್ ನಾವು ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ ಹಾಗೂ ನಮ್ಮ ವಿ ಸಿ ಮನವಿ ಮಾಡಿದ್ದೇವೆ. ಇನ್ನೊಂದು ಮೇನ್ ವಿಚಾರ ಏನಂತ ಹೇಳಿದ್ರೆ ಈ ಸ್ಕಾಲರ್ಶಿಪ್ ವಿಚಾರ. ನಮ್ಮ ರಾಜ್ಯದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಸಮಸ್ಯೆ ಬಹುತೇಕ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಅಪ್ಲಿಕೇಶನ್ ಹಾಕುವಾಗದಿಂದ ಹಿಡಿದು ಬರೋ ತನಕ ಸ್ಕಾಲರ್ಶಿಪ್ ಸಮಸ್ಯೆಗಳು ಆಗ್ತಾ ಇದೆ. ಮೇನ್ ಆಗಿ ಈ ಸ್ಕಾಲರ್ಶಿಪ್ ಹಾಕುವಾಗ ವಿದ್ಯಾರ್ಥಿಗಳಿಗೆ ಏನಾದ್ರೂ ಮಿಸ್ಟೇಕ್ ಆದ್ರೆ ಎಡಿಟ್ ಮಾಡುವ ಆಪ್ಷನ್ ಇಲ್ಲ, ಡೈರೆಕ್ಟ್ ಅವರ ಸ್ಕಾಲರ್ಶಿಪ್ ರಿಜೆಕ್ಟ್ ಆಗುತ್ತೆ. ಅದರಿಂದ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರದೆ ನಿಂತು ಹೋಗಿದೆ. ಅದರಿಂದ ಡ್ರಾಪ್ ಔಟ್ ರೇಷಿಯೋಗಳು ಕೆಲವೊಂದು ನಮ್ಮ ಜಿಲ್ಲಾ ರಾಜ್ಯದಾದ್ಯಂತ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ಇನ್ನೊಂದು ವಿಚಾರ, ಈ ಸ್ಕಾಲರ್ಶಿಪ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಕೆಲವೊಂದು ಮಾಹಿತಿಗಳು ಇರಲ್ಲ. ಏನ್ ಸಮಸ್ಯೆ ಆದ್ರೂ ಅವ್ರು ತಾಲೂಕು ಆಫೀಸರ್ ಹತ್ರ ಹೋಗ್ಬಿಟ್ಟು ಆ ಸಮಸ್ಯೆ ಬಗ್ಗೆ ಅವರು ಅವ್ರ ಬಳಿ ತಿಳಿಸ್ಬೇಕು. ಹಾಗಾಗಿ ಆ ಸಮಸ್ಯೆಗಳಿಂದ ವಿದ್ಯಾರ್ಥಿಗಳು ಕೆಲವೊಂದು ಕಾಲೇಜ್ಗಳಲ್ಲಿ ನಮ್ಗೆ ಸ್ಕಾಲರ್ಶಿಪ್, ನಾವು ಯಾವಾಗ ಕಾಲೇಜ್ ಕಾಲೇಜ್ ಭೇಟಿ ಮಾಡ್ತೀವಿ, ಇವತ್ತಿಗೆ ಒಂಬತ್ತನೇ ಜಿಲ್ಲೆ ನಾವು ಬಂದಿದ್ದೀವಿ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಮ್ಗೆ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಅಂತ ಹೇಳಿ ಸ್ಕಾಲರ್ಶಿಪ್, ಹಣ ನಮ್ಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಸ್ಕಾಲರ್ಶಿಪ್ ಸಮಸ್ಯೆ ಆಗ್ತಾ ಇದೆ ಅಂತ ಬೇಕು. ನಾವು ಮೊನ್ನೆ ಬೆಂಗಳೂರಲ್ಲೂ ಅಷ್ಟೇ, ನಾವು ನಾಲ್ಕು ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ ಭೇಟಿ ಮಾಡಿದ್ವಿ, ಕಮಿಷನರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಅವರನ್ನ ಭೇಟಿ ಮಾಡಿಬಿಟ್ಟು ಏನ್ ಸಮಸ್ಯೆ ಆಗ್ತಿದೆ ಅಂತ ತಿಳಿಸಿದ್ವಿ.
ಸೊ ಅವರು ಹಾಗೆ ಹೇಳಿದ್ದಾರೆ, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಏನೇನು ಅಧಿಕಾರಿಗಳಿದ್ದಾರೆ ಅವರಿಗೆ ಸೂಕ್ತ ಸಲಹೆಗಳನ್ನು ನಾವು ನೀಡ್ತೇವೆ, ವಿದ್ಯಾರ್ಥಿಗಳಿಗೆ ಬರುವಂತ ಸ್ಕಾಲರ್ಶಿಪ್ ಅನ್ನು ಸಮಯಕ್ಕೆ ಸಂದ- ಸಮಯದಲ್ಲಿ ಸರಿಯಾಗಿ ತಲುಪುವಂತ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಒಂದು ಭರವಸೆ ನೀಡಿದ್ದಾರೆ. ಹಾಗೆ ನಾವು ಮೊನ್ನೆ ತಾನೇ ನಮ್ಮ ಗೌರವಾನ್ವಿತ ಗ- ಗ- ನಮ್ಮ ಗವರ್ನರ್ ಸಾಹೇಬರನ್ನು ಮೀಟ್ ಮಾಡಿದ್ವಿ. ಗವರ್ನರ್ ಮೀಟ್ ಮಾಡಿ ಏನ್ ನಾವು ಈ ಯಾತ್ರೆ ಮಾಡ್ತಾ ಇದ್ವಿ, ಈ ಯಾತ್ರೆ ಬಗ್ಗೆ ಡಿಟೇಲ್ ಆಗಿ ಅವರಿಗೆ ವರದಿ ಸಲ್ಲಿಸಿದ್ವಿ. ಏನಾಗ್ತಾ ಇದೆ, ವಿದ್ಯಾರ್ಥಿಗಳ ಏನೇನು ಸಮಸ್ಯೆ ಇದೆ, ಮೇನ್ ಆಗಿ ಏನನ್ನು ನಾವು ಬದಲಾವಣೆ ತರಬೇಕು ಅಂತ ಹೇಳಿ ನಾವು ಅದರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ವಿ. ಹಾಗೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರ ಬಳಿನೂ ಈ ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಿದಾಗ ಏನೇನು ಸಮಸ್ಯೆಗಳ ಬಗ್ಗೆ ಅವ್ರು ಕೆಲವೊಂದು ಅವ್ರು ಇನ್ಪುಟ್ಸ್ ಕೊಟ್ಟಿದ್ದಾರೆ, ಏನೇನು ಆಗ್ತಾ ಇದೆ ಅಂತ. ಸೊ ಆ ಇನ್ಪುಟ್ಸ್ ಪ್ರಕಾರ ನಾವು ಅಷ್ಟೇ ಕಾಲೇಜ್ಗಳಿಗೆ ಹೋದಾಗ ವಿದ್ಯಾರ್ಥಿಗಳಿಗೆ ಏನೇನು ಸಮಸ್ಯೆ ಇದೆ ಅದನ್ನ ಆಲಿಸಿ ಫ್ಯಾಕಲ್ಟಿಗಳನ್ನ ಭೇಟಿ ಮಾಡಿ ಅವರ ಒಂದು ಒಪಿನಿಯನ್ ತಗೊಂಡು ನಾವು ಅದಕ್ಕೆ ಒಂದು ಒಂದು ಒಳ್ಳೆ ಮಾರ್ಗದರ್ಶನದಲ್ಲಿ ಒಂದು ಪ್ರೋಗ್ರಾಮ್ ಆಗಲಿ ಅಂತ ನಾವು ಮುಂದಕ್ಕೆ ಹೊರಟಿದ್ದೀವಿ. ಮೈನ್ ಆಗಿ ಇವಾಗ ವಿದ್ಯಾರ್ಥಿ ನ್ಯಾಯ ಯಾತ್ರೆಯ ಉದ್ದೇಶ, ವಿದ್ಯಾರ್ಥಿ ನ್ಯಾಯ ಯಾತ್ರೆಯಲ್ಲಿ ನಾವು ಒಂದು ಇಪ್ಪತ್ತೈದು ಅಜೆಂಡಾಗಳನ್ನ ಮಾಡ್ಕೊಂಡಿದ್ದೀವಿ. ಇದೊಂಥರ ಸ್ಟೂಡೆಂಟ್ ಮ್ಯಾನಿಫೆಸ್ಟೋ. ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಏನೇನು ಅಗತ್ಯ ಇದೆ, ಇದರಲ್ಲಿ ನಾವು ಏನ್ ಕೊರತೆ ಕೊರತೆಗಳೇನ ಆಗಿದೆ ಅಂತ ಹೇಳಿ. ಇವಾಗ ಮೈನ್ ಆಗಿ ಅಕಾಡೆಮಿಕ್ ವಿಚಾರದ ಬಗ್ಗೆ ನಾನು ನಿಮಗೆ ಹೇಳಿದೆ. ಯಾಕಂತ ಹೇಳಿದ್ರೆ ನಾವು ಈ ವಿದ್ಯಾರ್ಥಿ ನ್ಯಾಯಯಾತ್ರೆಯಲ್ಲಿ ಬರೀ ಗ್ರಾಜುಯೇಟ್ ಅಲ್ಲ, ನಾವು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸ್ತಾ ಇದೀವಿ, ಲಾ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸ್ತಾ ಇದೀವಿ, ಮೆಡಿಕಲ್ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸ್ತಾ ಇದೀವಿ, ಹಾಗೆ ಅಗ್ರಿಕಲ್ಚರ್ ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಆಲಿಸ್ತಾ ಇದೀವಿ. ನಾವು ಜಿಲ್ಲೆಗಳಲ್ಲಿ ಯಾವ ಯಾವ ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಮೆಡಿಕಲ್ ಎಲ್ಲ ಕಾಲೇಜ್ಗಳಿಗೆ ಭೇಟಿ ಮಾಡಿ ಅಲ್ಲಿರುವಂತ ಏನ್ ವರದಿ ಇದೆ, ಅಲ್ಲಿ ಕಾಲೇಜ್ಗಳಲ್ಲಿ ಏನೇನು ಸಮಸ್ಯೆಗಳಾಗ್ತಿದೆ, ಆ ಸಂಬಂಧಪಟ್ಟ ಯೂನಿವರ್ಸಿಟಿಗೆ ಏನೇನು ಸಮಸ್ಯೆ ಆಗ್ತಿದೆ, ಆ ವರದಿನ ನಾವು ಕಲೆಕ್ಟ್ ಮಾಡಿಕೊಂಡು ಡೀಟೇಲ್ ರಿಪೋರ್ಟ್ ನಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾ ಇದೀವಿ. ಹಾಗೆ ಇವಾಗ ಹೇಳಿದಾಗೆ ಹಾಸ್ಟೆಲ್ ವಿಚಾರದಲ್ಲಿ ಇನ್ನೊಂದು ಕೆಲವೊಂದು ಸಮಸ್ಯೆಗಳಾಗ್ತದೆ. ಈ ಹಾಸ್ಟೆಲ್ ವಿಚಾರದಲ್ಲಿ ಮೈನ್ ಸಮಸ್ಯೆ ಏನಾಗ್ತಿದೆ ಅಂತ ಹೇಳಿದ್ರೆ ಫುಡ್ ಆಗಿರ್ಬೋದು, ಹೈಜೀನ್ ಆಗಿರ್ಬೋದು, ಕೆಲವೊಂದು ಫೆಸಿಲಿಟಿಗಳಾಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸಿಗುವಂತ ಫೆಸಿಲಿಟೀಸ್ ಕೆಲವೊಂದು ಹಾಸ್ಟೆಲ್ಗಳು ಸಿಗ್ತಾ ಇಲ್ಲ. ಸೊ ಅದರ ಬಗ್ಗೆ ವಿದ್ಯಾರ್ಥಿಗಳು ನಮಗೆ ಯಾವ ಯಾವ ಹಾಸ್ಟೆಲ್ ಏನು ಫೆಸಿಲಿಟಿ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಮಗೆ ಆ, ನಮ್ಮ ಗಮನಕ್ಕೆ ತಂದಿದ್ದಾರೆ. ಅದರ ರಿಪೋರ್ಟ್ ಯಾವ ಯಾವ ಹಾಸ್ಟೆಲ್ ಯಾರ್ಯಾರು ವಾರ್ಡನ್ ಇದ್ದಾರೆ ಅವ್ರಿಗೆ ನಾವು ಮಾತಾಡ್ಬಿಟ್ಟು ಏನೇನು ಇವಾಗ ನಾವು ಹೋಗಿರುವಂತ ಜಿಲ್ಲೆಗಳಲ್ಲಿ ನಾವು ಕಮ್ಯುನಿಕೇಟ್ ಮಾಡ್ಬಿಟ್ಟು ಸಮಸ್ಯೆಗೆ ಪರಿಹಾರ ಕೊಡಿಸುವಂತ ಕೆಲಸ ನಾವು ಮಾಡಿದ್ವಿ ಯಾತ್ರೆ ಮೂಲಕ. ಯಾಕೆ ಮುಖ್ಯ ಅಂತ ಹೇಳಿದ್ರೆ ಇವಾಗ ನಾವೊಂದು ಈ ವಿದ್ಯಾರ್ಥಿ ನ್ಯಾಯಯಾತ್ರೆಯಲ್ಲಿ ನಾಲ್ಕನೇ ಪಾಯಿಂಟ್ ಆಗಿ ಕ್ಯಾರಿಯರ್ ಗೈಡೆನ್ಸ್ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಕ್ಯಾರಿಯರ್ ಗೈಡೆನ್ಸ್ ಇಂದ ವಿದ್ಯಾರ್ಥಿಗಳಿಗೆ ಅವರ ಗ್ರಾಜುಯೇಷನ್ ಮುಗಿದ ಮೇಲೆ ಅವ್ರು ಏನ್ ಮಾಡ್ಬೇಕು, ಹೈಯರ್ ಎಜುಕೇಶನ್ ಯಾವ ಸ್ಟ್ರೀಮ್ ಮೇಲೆ ಮಾಡ್ಬೇಕು, ಅದ್ರ ಬಗ್ಗೆ ಎಷ್ಟ್- ಅದೆಷ್ಟೋ ವಿದ್ಯಾರ್ಥಿಗಳು, ಯಾಕಂದ್ರೆ ನಮ್ಮ ಜಿಲ್ಲೆ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಡಿಗ್ರಿ ಮುಗಿಸಿದ ಮೇಲೆ ಏನ್ ಮಾಡೋದು, ಕೆಲವರು ಬರೀ ಜಾಬ್ಗೆ ಹೋಗ್ತಾರೆ, ಕೆಲವರು ಹೈಯರ್ ಎಜುಕೇಶನ್ ಮಾಡ್ತಾರೆ. ಯಾವ ಹೈಯರ್ ಎಜುಕೇಶನ್ ಮಾಡಿದ್ರೆ ನಮಗೆ ಅನುಕೂಲ ಆಗುತ್ತೆ, ಅಥವಾ ನಾವು ನಮ್ಮ ರಾಜ್ಯದಲ್ಲಿರುವಂತಹ ವಿಶ್ವವಿದ್ಯಾಲಯದಲ್ಲಿ ಹೋಗೋದಾ ಅಥವಾ ಫಾರಿನ್ ಎಜುಕೇಶನ್ ಫಾರಿನ್ ಅಲ್ಲಿರುವಂತಹ ವಿಶ್ವವಿದ್ಯಾಲಯಕ್ಕೆ ಹೋಗೋದಾ ಅಂತ ಕನ್ಫ್ಯೂಷನ್ ಇರುತ್ತೆ. ಅದ್ರ ಬಗ್ಗೆ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಾವು ಕ್ಯಾರಿಯರ್ ಗೈಡೆನ್ಸ್ ವಿದ್ಯಾರ್ಥಿಗಳಿಗೆ ಕೊಟ್ರೆ ಅವರ ಹೈಯರ್ ಎಜುಕೇಶನ್ ಒಂದು ಒಳ್ಳೆಯ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತೆ ಅಂತ ಹೇಳೋದು ನಮ್ಮ ಒಂದು ಇಚ್ಛೆ. ಅದನ್ನು ನಾವು ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಹಾಗೆ ಬೆಟರ್ ಪ್ಲೇಸ್ಮೆಂಟ್, ವಿದ್ಯಾರ್ಥಿಗಳಿಗೆ ಪ್ಲೇಸ್ಮೆಂಟ್ ಬರೋದು ತುಂಬಾ ಕಡಿಮೆ ಆಗಿ ಕಡಿಮೆ ಆಗಿದೆ ಇವಾಗ. ಯಾಕಂದ್ರೆ ಎಲ್ಲ ಕಾಲೇಜ್ಗಳಲ್ಲಾಗಿರ್ಬೋದು, ಇವಾಗ ಇಂಜಿನಿಯರಿಂಗ್ ಆಗಿರ್ಬೋದು, ಔಟ್ಪುಟ್ ರೇಷಿಯೋ ಜಾಸ್ತಿ ಇದೆ. ಬಟ್ ಔಟ್ಪುಟ್ ಆದ ವಿದ್ಯಾರ್ಥಿಗಳು ಎಲ್ರಿಗೂ ಪ್ಲೇಸ್ಮೆಂಟ್ ಸಿಗುತ್ತೆ ಅಂತ ಹೇಳಿ ಆ, ಕಷ್ಟ ಆಗಿದೆ. ಯಾಕಂತ ಹೇಳಿ ಇಂಜಿನಿಯರಿಂಗ್ ಮಾಡೋ ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಆಗ್ತಿಲ್ಲ, ಡಿಗ್ರಿ ಮಾಡೋ ವಿದ್ಯಾರ್ಥಿಗಳು ಪ್ಲೇಸ್ಮೆಂಟ್ ಆಗ್ತಾ ಇಲ್ಲ. ಬರೀ ಸ್ಟೂಡೆಂಟ್ಸ್ಗೆ ಎಜುಕೇಶನ್ ಸಿಗ್ತಾ ಇದೆ ಹೊರತು ನಮಗೆ ಪ್ಲೇಸ್ಮೆಂಟ್ ಇಲ್ಲ. ಯಾಕಂತ ಹೇಳಿದ್ರೆ ಸ್ಕಿಲ್ ಇಲ್ಲ ವಿದ್ಯಾರ್ಥಿಗಳಲ್ಲಿ. ಕಂಪನಿ ಅವರು ಹುಡುಕೋದೇ ಸ್ಕಿಲ್. ಸ್ಕಿಲ್ ಡೆವಲಪ್ಮೆಂಟ್ ನಮ್ಮ ಸರ್ಕಾರದ ವತಿಯಿಂದ ನಾವು ಮಾಡಬೇಕು ಅಂತ ಹೇಳಿ ಸರ್ಕಾರದ ವತಿಯಿಂದ ಸ್ಕಿಲ್ ಡೆವಲಪ್ಮೆಂಟ್ ಇದೆ. ಬಟ್ ಅದನ್ನ ಪ್ರತಿಯೊಂದು ಕಾಲೇಜ್ಗಳ ಕಾಲೇಜ್ ಮಟ್ಟದಲ್ಲೂ, ಇವಾಗ ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು, ಪ್ರೈವೇಟ್ ಕಾಲೇಜ್ ಆಗಿರ್ಬೋದು, ಪ್ರತಿ ಕಾಲೇಜ್ ಮಟ್ಟದಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಅನುಷ್ಠಾನ ತರಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದೀವಿ.
ಹಾಗೆ ನಮ್ಮ ಇನ್ಸ್ಟಿಟ್ಯೂಷನ್ ನಲ್ಲಿ ಆಗ್ತಿರುವಂತಹ ಹೆರಾಸ್ಮೆಂಟ್, ವಿದ್ಯಾರ್ಥಿಗಳ ಮೇಲೆ ಆಗ್ತಿರುವಂತಹ ಹೆರಾಸ್ಮೆಂಟ್, ಅದು ಎಕ್ಸಾಮ್ ಮೂಲಕ, ಅಸೈನ್ಮೆಂಟ್ ಮೂಲಕ ಈ ಪ್ರೆಷರ್ ಮಾಡ್ಕೊಂಡು ಆಗಿರ್ಬೋದು ಅಥವಾ ಕೆಲವೊಂದು ಫ್ಯಾಕಲ್ಟಿಗಳು ಮಾಡುವಂತ ಹೆರಾಸ್ಮೆಂಟ್ ಆಗಿರ್ಬೋದು. ಎಕ್ಸಾಮ್ ವಿಚಾರದಲ್ಲಿ, ಆಮೇಲೆ ಅಸೈನ್ಮೆಂಟ್, ತುಂಬಾ ವಿಚಾರದಲ್ಲಿ ಹೆರಾಸ್ಮೆಂಟ್ ಆಗ್ತದೆ. ಯಾಕಂದ್ರೆ ರೀಸೆಂಟ್ ಆಗಿ ನಾನು ಮೂರ್ನಾಲ್ಕು ಕಾಲೇಜಲ್ಲಿ ನಾನೇ ಭೇ- ಖುದ್ದಾಗಿ ಭೇಟಿ ಮಾಡಿದ್ದೆ. ಹೆರಾಸ್ಮೆಂಟ್ ಆಗಿತ್ತು ಅಂತ ವಿದ್ಯಾರ್ಥಿಗಳ ಕಡೆಯಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಭೇಟಿ ಮಾಡಿ ನೋಡುವಾಗ ಅಲ್ಲಿ ಫ್ಯಾಕಲ್ಟಿಗಳು ಫೋರ್ಸ್ಫುಲಿ ಇವಾಗ ಕೆಲವೊಂದು ವಿದ್ಯಾರ್ಥಿಗಳಿಗೆ ಅವ್ರ ಅಸೈನ್ಮೆಂಟ್ ಬರೆಯಲಿಲ್ಲ ಅಂತ ಹೇಳಿದ್ರೆ ಫೈನ್ ಹಾಕೋದಾಗಿರ್ಲಿ, ಆ ತರ ಹೆರಾಸ್ಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆ ಫೈನ್ ಇಂದ ಅದೆಷ್ಟೋ ವಿದ್ಯಾರ್ಥಿಗಳು ಕಾಲೇಜ್ ಹೋಗೋದೇ ಬಿಟ್ಬಿಟ್ಟಿದ್ದಾರೆ ಇವಾಗ. ಯಾಕಂತ ಹೇಳಿದ್ರೆ ಅವ್ರಿಗೆ ಫೈನ್ ಕಟ್ಟುವಂತ ಪರಿಸ್ಥಿತಿ ಇಲ್ಲ ಮನೆಯಲ್ಲಿ, ಅವ್ರಿಗೆ ತುಂಬಾ ತುಂಬಾ ಸಮಸ್ಯೆ ಆಗಿದೆ, ಅದರಿಂದ ಕಾಲೇಜ್ ಹೋಗಿ ಬಿಟ್ಟಿದ್ದಾರೆ. ಅದನ್ನು ನಾವು ತ- ತಡೆಗಟ್ಟಬೇಕು. ಅದಕ್ಕೆ ಏನ್ ನಾವು ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿದ್ದು ನಾವು ನಮ್ಮ ಈ ಬ್ರೋಚರ್ ಅಲ್ಲಿ ನಾವು ಸರ್ಕಾರಕ್ಕೆ ನಾವು ಏನ್ ಮನವಿ ಮಾಡ್ತೇವೆ ಅದ್ರಲ್ಲಿ ನಾವು ಹಾಕಿದೀವಿ. ಹಾಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ನಮ್ಮ ಸೂಸೈಡ್ಸ್, ನಮ್ಮ ರಾಜ್ಯದಲ್ಲಿ ಇವಾಗ ರೀಸೆಂಟ್ ಆಗಿ ಕೆಲವೊಂದು ಕಾಲೇಜ್ಗಳಲ್ಲಿ ಸೂಸೈಡ್ಗಳ ರೇಷಿಯೋ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮೆಂಟಲ್ ಸ್ಟೆಬಿಲಿಟಿ ಇಲ್ಲ. ನಾನೊಂದು ಸಬ್ಜೆಕ್ಟ್ ಅಲ್ಲಿ ಫೇಲ್ ಆದ ಅಂತ ಹೇಳಿದ ತಕ್ಷಣ ಸೂಸೈಡ್ ಮಾಡುವಂತ ವಿದ್ಯಾರ್ಥಿಗಳು ತುಂಬಾ ಜನ ಆಗ್ಬಿಟ್ಟಿದ್ದಾರೆ ಇವಾಗ. ಅದು ಇಂಜಿನಿಯರಿಂಗ್ ಆಗಿರ್ಬೋದು, ಮೆಡಿಕಲ್ ಆಗಿರ್ಬೋದು, ಕೆಲವೊಂದು ಕೋರ್ಸ್ಗಳಲ್ಲಿ ಇಂಥ ವಿದ್ಯಾರ್ಥಿಗಳು ಇರ್ತಾರೆ. ಯಾಕಂತ ಹೇಳಿದ್ರೆ ಅಂಕೆ ಕಡಿಮೆ ಬಂತು. ಇವಾಗ ನಾವು ನೋಡಿದ್ವಿ ಪಿ ಯು ಸಿ ವಿದ್ಯಾರ್ಥಿಗಳು ಕೆಲವೊಂದ್ಸಲ ಅವ್ರಿಗೆ ಅಂಕೆ ಕಡಿಮೆ ಬಂದ ತಕ್ಷಣ ನಮ್ಗೆ ಏನು ಮಾಡೋದು ಅಂತ ಗೊತ್ತಿರಲ್ಲ, ಅವ್ರ ಮನೆಯಲ್ಲಿ ಅಷ್ಟು ಪ್ರೆಷರ್ ಮಾಡಿರ್ತಾರೆ. ಸೊ ಅದರಿಂದ ಅವರು ಸೂಸೈಡ್ ಮಾಡುವಂತ ಇದಕ್ಕೆ ಹೋಗ್ತಾರೆ. ಅದಕ್ಕೆ ನಾವು ಮೆಂಟಲ್ ಹೆಲ್ತ್ ಇದು ಕೌನ್ಸಿಲಿಂಗ್ ಮಾಡ್ಬೇಕು ವಿದ್ಯಾರ್ಥಿಗಳಿಗೆ. ಪಿ ಯು ಮಟ್ಟ, ಪಿ ಯು ಲೆವೆಲ್ ಇಂದ ನಾವು ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ಮಾಡ್ಕೊಂಡು ಬಂದ್ರೆ ಪೇರೆಂಟ್ಸಿಗೂ ವಿದ್ಯಾರ್ಥಿಗಳ ಮೇಲೆ ಪ್ರೆಷರ್ ಹಾಕೋದು ಕಡಿಮೆ ಮಾಡ್ತಾರೆ. ಸೊ ಇಂಥದನ್ನ ಎಲ್ಲ ನಾವು ತರಬೇಕು ಅಂತ ಹೇಳಿ ನಮ್ಮ ಒಂದು ತಂಡದ ಎನ್ ಎಸ್ ತಂಡದ ನಾವು ಮಾಡ್ತಾ ಇದ್ದೀವಿ. ಜಾಸ್ತಿ ಆಗ್ತಿದೆ ಡ್ರಗ್ಸ್ ನ ಪ್ರಭಾವ ನಮ್ಮ ಜಿಲ್ಲೆಗಳಲ್ಲಿ ಜಾಸ್ತಿ ಬೀರುತ್ತಾ ಇದೆ ವಿದ್ಯಾರ್ಥಿಗಳ ಮೇಲೆ. ಅದನ್ನ ತಡೆಗಟ್ಟಲಿಕ್ಕೆ ನಾವು ನಮ್ಮ ಪೊಲೀಸ್ ಇಲಾಖೆಯ ಸಪೋರ್ಟ್ ಇಸ್ಕೊಂಡು ನಾವು ಡ್ರಗ್ ಅವೇರ್ನೆಸ್ ಕ್ಯಾಂಪೇನ್ಗಳನ್ನ ಎಲ್ಲಾ ಕಾಲೇಜ್ ಮಟ್ಟದಲ್ಲೂ ಡ್ರಗ್ ಅವೇರ್ನೆಸ್ ಕ್ಯಾಂಪೇನ್ಗಳನ್ನ ಮಾಡಬೇಕು. ಹಾಗೆ ಕೌನ್ಸಿಲಿಂಗ್ ಕೊಡ್ಬೇಕು ವಿದ್ಯಾರ್ಥಿಗಳಿಗೆ. ಇವಾಗ ಏನು ನಮ್ಮ ಎನ್ ಡಿ ಪಿ ಎಸ್ ಏನಿದೆ ಅದ್ರ ಬಗ್ಗೆ ಡಿಟೇಲ್ ಆಗಿರುವಂತ ವರದಿ ಹಾಗೂ ನಮ್ಮ ಲೀಗಲ್ ಏನೇನು ಕ್ರಮಗಳು ತೆಗೆದುಕೊಳ್ತಾರೆ ಅದ್ರ ಬಗ್ಗೆ ಸರ್ಕಾರದ ವತಿಯಿಂದ ವಿದ್ಯಾರ್ಥಿಗಳಿಗೆ ಅದೊಂದು ಟ್ರೈನಿಂಗ್ ಕೊಡ್ಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಗೆ ಗೊತ್ತಿರಲ್ಲ ನಾವ್ ಏನ್ ಮಾಡ್ತಿದೀವಿ ಅಂತ. ಆ ಮಾಡಿದ ಮೇಲೆ ಏನಾಗುತ್ತೆ ಅಂತ ಹೇಳ್ಕೊಡುವಂತದನ್ನ ನಾವು ಸರ್ಕಾರ ಮಾಡ್ಬೇಕು. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳು ಸುಮ್ಮನೆ ಟೈಮ್ ಪಾಸ್ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಒಂದ್ಸಲ ಟ್ರೈ ಮಾಡೋಣ ಅಂತ. ಆ ತರ ಮಾಡಕ್ ಹೋಗ್ಬಾರ್ದು ಯಾವ ವಿದ್ಯಾರ್ಥಿಗಳು. ಅದರಿಂದ ಆಗುವಂತ ಅನಾಹುತಗಳು ಅವ್ರಿಗೆ ಗೊತ್ತಿರಲ್ಲ. ಸೊ ಅದರಿಂದ ಆಗುವ ಅನಾಹುತಗಳನ್ನ ನಾವು ಫಸ್ಟ್ ಹೇಳ್ಕೊಡ್ಬೇಕು. ಅದನ್ನ ನಾವು ಇವತ್ತು ನಮ್ಮ ಎಸ್ ಪಿ ಸರ್ ನ ಭೇಟಿ ಮಾಡ್ಬಿಟ್ಟು ಅದ್, ಏನು ಡ್ರಗ್ಸ್ ಏನು ಕಾನೂನು ಕ್ರಮಗಳು ಏನೇನಿದೆ ಅದನ್ನ ಪ್ರತಿ ಕಾಲೇಜ್ಗಳಲ್ಲೂ ಒಂದು ಮಾಹಿತಿ ಕೊಟ್ಟು ಒಂದು ಅವೇರ್ನೆಸ್ ಕ್ಯಾಂಪೇನ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ ಎಸ್ ಪಿ ಸಾಹೇಬ್ರಿಗೆ ಮೀಟ್ ಮಾಡ್ತಾ ಇದೀವಿ. ಹಾಗೆ ಈ ಪಾಲಿಸಿ, ಕೆಲವೊಂದು ಪಾಲಿಸಿಗಳಲ್ಲಿ ಈ ಡ್ರಗ್ಸ್ ಬಗ್ಗೆ ಪಾಲಿಸಿಗಳೇನಿದೆ ಅದನ್ನ ಸ್ವಲ್ಪ ಟೈಟನ್ ಮಾಡ್ಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಹಾಗೆ ಈ ಕ್ಯಾಂಪಸ್ಗಳಲ್ಲಿ ಆಗುವಂತ ರ್ಯಾಗಿಂಗ್ ಸಮಸ್ಯೆ, ನಮ್ಮ ಮೆಡಿಕಲ್ ಕ್ಯಾಂಪಸ್ಗಳಾಗಿರ್ಬೋದು ಅಥವಾ ಇಂಜಿನಿಯರಿಂಗ್ ಕ್ಯಾಂಪಸ್ಗಳಾಗಿರ್ಬೋದು ಹಾಗೂ ಡಿಗ್ರಿ ಕಾಲೇಜುಗಳು ಕಡಿಮೆ ಆಗಿದೆ. ಬಟ್ ಇಂಜಿನಿಯರಿಂಗ್ ಮತ್ತೆ ಈ ಮೆಡಿಕಲ್ ಅಲ್ಲಿ ಹೊರ ರಾಜ್ಯದಿಂದ ಬರುವಂತ ವಿದ್ಯಾರ್ಥಿಗಳು ಇರೋದ್ರಿಂದ ಅಥವಾ ಬೇರೆ ಬೇರೆ ರಾಜ್ಯದಿಂದ ಬರುವಂತ ವಿದ್ಯಾರ್ಥಿಗಳು ಇರೋದ್ರಿಂದ ಈ ರ್ಯಾಗಿಂಗ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಸೊ ಈ ಕೆಲವೊಂದು ಕಾಲೇಜು ಕಡಿಮೆ ಇದೆ, ಬಟ್ ಕೆಲವೊಂದು ಕಾಲೇಜ್ ಜಾಸ್ತಿ ಆಗ್ತಾ ಇದೆ. ಸೊ ಇದನ್ನ ನಾವು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಫಸ್ಟ್ ಆಫ್ ಆಲ್ ನಾವು ಕಾಲೇಜ್ ಮಟ್ಟದಲ್ಲಿ ಅವೇರ್ನೆಸ್ ಡ್ರೈವ್ ನ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಕಾಲೇಜ್ ಮಟ್ಟದಲ್ಲಿ ಅವೇರ್ನೆಸ್ ಡ್ರೈವ್ ನ ಮಾಡಿದ್ರೆ ರ್ಯಾಗಿಂಗ್ ಅನ್ನೋದು ನಿಲ್ಲುತ್ತೆ. ರ್ಯಾಗಿಂಗ್ ಮಾಡಿದ್ರೆ ಏನೇನು ಕಾನೂನು ಕ್ರಮ ಇದೆ ಅಂತ ಅದನ್ನ ನಾವು ತಿಳಿಸ್ಕೊಡ್ಬೇಕು ವಿದ್ಯಾರ್ಥಿಗಳಿಗೆ. ಅದನ್ನ ತಿಳಿಸ್ಕೊಟ್ಟ ಮೇಲೆ ಇಂಥ ರ್ಯಾಗಿಂಗ್ಗಳು ಇದು ಕಮ್ಮಿ ಆಗುತ್ತೆ. ಹಾಗೆ ಸ್ಟ್ರಿಕ್ಟ್ ಡಿಸಿಪ್ಲಿನರಿ ಆಕ್ಷನ್, ಯಾಕಂತ ಹೇಳಿದ್ರೆ ಆಕ್ಷನ್ ತಗೊಳ್ಳೋದು ಕಡಿಮೆ ಇವಾಗ.
ಆ ಆಕ್ಷನ್ ನ ಸರ್ಕಾರದ ಮಟ್ಟದಲ್ಲಿ ಪ್ರತಿ ಕಾಲೇಜಲ್ಲಿ ಅನುಷ್ಠಾನಕ್ಕೆ ತಂದ್ರೆ ವಿದ್ಯಾರ್ಥಿಗಳು ರ್ಯಾಗಿಂಗ್ ಮಾಡೋದು ನಿಲ್ಲಿಸ್ತಾರೆ. ಯಾಕಂದ್ರೆ ಒಂದು ಕರೆಕ್ಟ್ ಆಗಿರುವಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದ್ರೆ ವಿದ್ಯಾರ್ಥಿಗಳು ಹೆದರಿಕೆ ಇರುತ್ತೆ, ನಾವು ಈ ತರ ಮಾಡಕ್ ಹೋದ್ರೆ ನಮ್ಗೆ ಈ ತರ ಕ್ರಮ ತೆಗೆದುಕೊಳ್ತಾರೆ, ನಮ್ಮ ಎಜುಕೇಶನ್ ಹಾಳಾಗುತ್ತೆ ಅಂತ ಒಂದು ಅವ್ರಿಗೆ ಒಂದು ಹೆದರಿಕೆ ಬರುತ್ತೆ. ಅದನ್ನ ನಾವು ಕರೆಕ್ಟ್ ಆಗಿ ಮಾಡ್ಬೇಕು ಅಂತ ಹೇಳ್ತೀವಿ. ಹಾಗೆ ಇನ್ನೊಂದು ಪಾಯಿಂಟ್, ಎನ್ಶೂರಿಂಗ್ ವುಮೆನ್ ಸೇಫ್ಟಿ. ಈ ನಮ್ಮ ವುಮೆನ್ ಸೇಫ್ಟಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕೆಲವೊಂದು ಕಾಲೇಜ್ಗಳಲ್ಲಿ ಈ ವಾಚ್ಮ್ಯಾನ್ಗಳಿರಲ್ಲ, ಯಾರು ಬೇಕಾದ್ರೆ ಯಾವಾಗ ಬೇಕಾದ್ರೆ ಬಂದು ಹೋಗ್ಬೋದು ಕಾಲೇಜ್ ಒಳಗಡೆ. ಹಾಗಾಗಿ ಈ ನಾವು ಮೊನ್ನೆ ಹುಬ್ಳಿಯಲ್ಲಿ ನಡೆದಂತ ಘಟನೆ ಆಗಿರ್ಬೋದು ಅಥವಾ ಕೆಲವೊಂದು ವಿಷಯ ನಮ್ಮ ಪ್ರೆಸಿಡೆನ್ಸಿ ಬೆಂಗಳೂರು ಯೂನಿವರ್ಸಿಟಿ ನಡೆದಂತ ಘಟನೆ ಆಗಿರ್ಬೋದು, ಇಲ್ಲಿ ಎಲ್ಲ ಈ ಕೆಲವೊಂದು ಕೃತ್ಯಗಳು ನಡೆದು ಈ ಹುಡುಗಿಯ ನಮ್ಮ ವಿದ್ಯಾರ್ಥಿಗಳು ಹುಡುಗಿ ವಿದ್ಯಾರ್ಥಿ ಹುಡುಗಿ ವಿದ್ಯಾರ್ಥಿಗಳಿಗೆ ಆಗ್ತಿರುವಂತ ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದು ಬಸ್ಸಲ್ಲಿ ಆಗಿರ್ಬೋದು ಹ್ಯಾರಸ್ಮೆಂಟ್ ಮಾಡ್ತಾರೆ, ಕೆಲವೊಂದು ಹುಡುಗರು ಬೇರೆ ಬೇರೆ ವಿಚಾರದಲ್ಲಿ ಹ್ಯಾರಸ್ಮೆಂಟ್ಗಳು ಅವರು ಫೇಸ್ ಮಾಡ್ತಾರೆ. ಇದನ್ನ ಸರಿಪಡಿಸ್ಕೋಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಒಂದು ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಸೂಕ್ತವಾದ ರೂಲ್ಸ್ ನ ಮಾಡಿದ್ದಾರೆ. ಬಟ್ ಅದನ್ನ ಆದಷ್ಟು ಇನ್ನ ಸ್ವಲ್ಪ ಟೈಟನ್ ಮಾಡಿಬಿಟ್ಟು ವಿದ್ಯಾರ್ಥಿಗಳಿಗೆ ಆಗುವಂತ ಸಮಸ್ಯೆಗಳನ್ನ ನಾವು ತಡೆಗಟ್ಟಬೇಕು ಅಂತ ಹೇಳಿ ಈ ಯಾತ್ರೆ ಮೂಲಕ ನಾವು ಕೇಳ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಈ ಮೆನ್ಸ್ಟ್ರಲ್ ಲೀವ್ ಪಾಲಿಸಿ ಅಂತ ಇವಾಗ ಇಲ್ಲ, ಬಟ್ ಚಂಡೀಗಢ ಯೂನಿವರ್ಸಿಟಿ ಆಗಿರ್ಬೋದು, ಡೆಲ್ಲಿ ಯೂನಿವರ್ಸಿಟಿ ಆಗಿರ್ಬೋದು, ಪಂಜಾಬ್ ಯೂನಿವರ್ಸಿಟಿ ಆಗಿರ್ಬೋದು, ಹಾಗೂ ಕೇರಳ ಯೂನಿವರ್ಸಿಟಿಗಳಲ್ಲಿ ಒಂದು ಸೆಮಿಸ್ಟರ್ಗೆ ಹದಿನಾಲ್ಕು ದಿವಸ ರಜೆಗಳ ರಜೆಗಳನ್ನು ನೀಡುತ್ತಾರೆ. ಅದೇ ತರ ನಮ್ಮ ರಾಜ್ಯದಲ್ಲಿ ಅದನ್ನು ಅನುಷ್ಠಾನಕ್ಕೆ ತಂದ್ರೆ, ಯಾಕಂತ ಹೇಳಿದ್ರೆ ಈ ಫಿಮೇಲ್ ಸ್ಟೂಡೆಂಟ್ಸ್ ಗಳಿಗೆ ಏನ್ ಸಮಸ್ಯೆ ಬರುತ್ತೆ ತಿಂಗಳಲ್ಲಿ, ಆ ಸಮಸ್ಯೆಗೆ ಒಂದು ಪರಿಹಾರ ಕೊಡ್ಬೇಕು ಅಂತ ಹೇಳಿ ಈಗ ಇಲ್ಲ ಅಂತ ಹೇಳಿದ್ರೆ ಅವ್ರು ರಜೆ ಹಾಕೋತಾರೆ ಕಾಲೇಜಲ್ಲಿ, ರಜೆ ಅಂತ ಹೇಳಿ ಅಟೆಂಡೆನ್ಸ್ ಶಾರ್ಟೇಜ್ ಬರುತ್ತೆ, ಆವಾಗ ಪುನಃ ಕಾಲೇಜ್ಗಳಲ್ಲಿ ಸಮಸ್ಯೆಗಳು ಮಾಡ್ತಾರೆ. ಸೊ ಅದನ್ನು ನಾವು ಬದಲಾವಣೆ ತರಬೇಕು. ಯಾಕಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲೂ ಅಂತ ಒಂದು ಸಿಸ್ಟಮ್ ಬರ್ಬೇಕು ಅಂತ ಹೇಳಿ ಅದನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ. ಹಾಗೆಯೇ ಇನ್ನೊಂದು ವಿಚಾರ, ನಮ್ಮ ಸರ್ಕಾರಿ ಕಾಲೇಜ್ ಮತ್ತೆ ಯೂನಿವರ್ಸಿಟಿಗಳನ್ನ ಸ್ಟ್ರೆಂಥನ್ ಮಾಡೋದು. ಯಾಕಂತ ಹೇಳಿದ್ರೆ ಕೆಲವೊಂದು ಕಾಲೇಜ್ಗಳಾಗಿರ್ಬೋದು, ನಾವು ನೋಡಿದೀವಿ ಸ್ಟೂಡೆಂಟ್ಗಳು ಕಡಿಮೆ ಆಗ್ತಾ ಇದ್ದಾರೆ ಕಾಲೇಜ್ ಮಟ್ಟದಲ್ಲಿ. ಸೊ ಸರ್ಕಾರಿ ಕಾಲೇಜ್ಗಳಲ್ಲಿ ಸ್ಟೂಡೆಂಟ್ಗಳು ಕಡಿಮೆ ಆಗ್ತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಾಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಾಗಿರ್ಬೋದು. ವಿದ್ಯಾರ್ಥಿಗಳಿಗೆ ನಾವು ಹೇಳ್ತಾ ಇರೋದು ಒಂದೇ ಮಾತು, ಯಾಕಂತ ಹೇಳಿದ್ರೆ ನಾವು ವಿದ್ಯಾರ್ಥಿಗಳ ಪರವಾಗಿ ನಿಂತಿದ್ದೀವಿ. ಇವಾಗ ವಿದ್ಯಾರ್ಥಿಗಳೆಲ್ಲ ಸರ್ಕಾರಿ ಕಾಲೇಜ್ಗಳನ್ನ ನಾವು ಆಯ್ಕೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಸರ್ಕಾರಿ ಕಾಲೇಜಲ್ಲಿ ಸಿಗುವಂತ ಉನ್ನತ ಶಿಕ್ಷಣ ಬೇರೆ ಯಾವ ಕಾಲೇಜ್ಗಳು ಸಿಗಲ್ಲ. ಪ್ರೈವೇಟ್ ಯೂನಿವರ್ಸಿಟಿ ಅವ್ರು ಮಾಡ್ತಾರೆ, ಅವರವ್ರ ಮಟ್ಟಕ್ಕೆ ಮಾಡ್ತಾರೆ. ಬಟ್ ನಾವು ಸರ್ಕಾರಿ ಶಾಲೆ ಕಾಲೇಜ್ಗಳನ್ನ ನಾವು ಬೆಳೆಸಿದ್ರೆ ಅಲ್ಲಿಂದ ಬರುವಂತ ವಿದ್ಯಾರ್ಥಿಗಳು ದೊಡ್ಡ ಮಟ್ಟದಲ್ಲಿ ಸಾಧನೆಗಳನ್ನ ಮಾಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹಳೆ ನಮ್ಮ I A S ಆಗಿರ್ಬೋದು, I P S officer ಯಾರ್ಯಾರಿದ್ದಾರೆ ಅವರೆಲ್ಲ ಸರ್ಕಾರಿ ಕಾಲೇಜುಗಳಲ್ಲಿ ಓದ್ಬಿಟ್ಟು ಅಂತ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ ಅಂತ ಹೇಳಿದ್ರೆ ಅದೊಂದು ಒಳ್ಳೆಯ ವಿಚಾರ. ಹಾಗೆ ನಾವು ಈ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ಯಾವ ಏನಕ್ಕೆ ನಿಂತು ಹೋಗಿದೆ ಅದನ್ನು ನಾವು ರೀ ತರಬೇಕು ಅಂತ ಹೇಳಿ ನಮ್ಮ ಸರ್ಕಾರಕ್ಕೆ ನಾವು ಒಂದು ಡಿಮಾಂಡ್ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ಇಲ್ಲದೆ ವಿದ್ಯಾರ್ಥಿಗಳೆಲ್ಲ ಅವರು ಫೋನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಂದು ವಿದ್ಯಾರ್ಥಿಗಳಿಗೆ ನಾಯಕತ್ವದ ಗುಣ ಕಡಿಮೆ ಆಗಿದೆ. ನಮ್ಮ ರಾಜ್ಯದಲ್ಲಿ ವಿದ್ಯಾರ್ಥಿಗಳು ಮುಂದೆ ಬಂದು ಯಾವಾಗ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾರೆ, ಈ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ, ಆವಾಗ ಮಾತ್ರ ವಿದ್ಯಾರ್ಥಿಗಳಿರುವಂತಹ ಸಮಸ್ಯೆಗಳ ಬಗ್ಗೆ ಹೋಗುತ್ತೆ. ಅದಕ್ಕೋಸ್ಕರ ನಾವು ಈ ಸ್ಟೂಡೆಂಟ್ ಯೂನಿಯನ್ ಎಲೆಕ್ಷನ್ ರೀ ತರಬೇಕು ಅಂತ ಹೇಳಿ ಡಿಮಾಂಡ್ ಮಾಡ್ತಾ ಇದ್ದೀವಿ. ಹಾಗೆ ಇನ್ನೊಂದು ವಿಚಾರ, ಈ ಫೇಕ್ ಕನ್ಸಲ್ಟೆನ್ಸೀಸ್. ನಮ್ಮ ರಾಜ್ಯದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ಕೆಲವೊಂದು ಫೇಕ್ ಕನ್ಸಲ್ಟೆನ್ಸೀಸ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಜಾಬ್ ಕೊಡ್ತೀವಿ ಅಥವಾ ನಾವು ಹೈಯರ್ ಎಜುಕೇಶನ್ ನಿಮ್ಗೆ ಫಾರಿನ್ ಕಳಿಸ್ತೀವಿ ಅಂತ ಹೇಳಿ ಆಮಿಷ ತೋರಿಸಿ ವಿದ್ಯಾರ್ಥಿಗಳ ದುಡ್ಡು ಇಸ್ಕೊಂಡು ಈ ಜಾಬ್ ಕೊಡ್ಸಲ್ಲ ಅಥವಾ ಈ ನಮ್ಮ ಫಾರಿನ್ ಕಾಲೇಜ್ಗಳಲ್ಲಿ ಅಡ್ಮಿಷನ್ ಮಾಡಲ್ಲ. ಸುಮ್ಮನೆ ದುಡ್ಡು ಇಸ್ಕೊಂಡು ಆಮೇಲೆ ಫೋನ್ ಎತ್ತೋದು ಬಿಟ್ಬಿಡ್ತಾರೆ. ಇಂಥ ಸ್ಕ್ಯಾಮ್ಗಳು ಜಾಸ್ತಿ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ಅದು ಬೆಂಗಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಉಡುಪಿ ಆಗಿರ್ಬೋದು. ನಾನು ಕೇಳ್ಪಟ್ಟಂತೆ ಉಡುಪಿಯಲ್ಲಿ ಕೆಲವೊಂದು ಇಂಥ ಫೇಕ್ ಕನ್ಸಲ್ಟೆನ್ಸಿಗಳು ನಡೆಸ್ತಾ ಇದ್ದಾರೆ. ಆ ಕನ್ಸಲ್ಟೆನ್ಸಿ ಅವರು ಸುಳ್ಳು ಹೇಳ್ಬಿಟ್ಟು ಕೆಲಸ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಪೇಪರ್ ಲೀಕ್ ಆಗ್ತಾ ಇದೆ ಕೆಲವೊಂದು ವಿಶ್ವವಿದ್ಯಾಲಯಗಳಲ್ಲಿ. ಅದನ್ನ ಸ್ವಲ್ಪ ಟೈಟ್ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಕೆಲವೊಂದು ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದ್ಕೊಂಡು ಬಂದಿರ್ತಾರೆ. ಯಾರೋ ಒಬ್ಬ ವಿದ್ಯಾರ್ಥಿ ಸಿಗುವಂತ ಕ್ವಶನ್ ಕ್ವಶನ್ ಪೇಪರ್ ಇನ್ನೂ ಒಂದು ಹತ್ತು ಜನ ವಿದ್ಯಾರ್ಥಿಗಳನ್ನು ನೋಡ್ಕೊಂಡು ಬಂದು ಎಕ್ಸಾಮ್ ಬರೀತಾರೆ, ಆ ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ತಾರೆ. ಬಟ್ ಮಿಸ್ಟೇಕ್ ಯಾರಿಗೆ ಆಗ್ತದೆ, ಸಮಸ್ಯೆ ಯಾರಿಗೆ ಆಗ್ತಾ ಇದೆ? ಕಷ್ಟಪಟ್ಟು ಓದಿ ಬರೆದವನಿಗೆ ಎಕ್ಸಾಮ್ ಲೀಕ್ ಆದ ಸಮಸ್ಯೆ. ಇನ್ನೊಂದ್ಸಲ ಲೀಕ್ ಆಯ್ತು ಅಂತ ಗೊತ್ತಾದ್ಮೇಲೆ ರೀ ಎಕ್ಸಾಮ್ ಮಾಡ್ತಾರೆ. ಇನ್ನೊಂದ್ಸಲ ಆ ವಿದ್ಯಾರ್ಥಿ ಅದನ್ನ ಓದಿ ಇನ್ನೊಂದ್ಸಲ ಬರಿಬೇಕಂತ ಹೇಳಿದ್ರೆ ಕಷ್ಟದ ವಿಚಾರ. ಯಾಕಂತ ಹೇಳಿದ್ರೆ ಒಂದ್ಸಲ ಎಕ್ಸಾಮ್ ಬರೆಯುವಾಗ ನಾವು ಕಷ್ಟಪಟ್ಟು ಓದಿ ಬರ್ ಬರೀತಾ ಇರ್ತೀವಿ. ಇನ್ನೊಂದ್ಸಲ ನಾವು ಎಕ್ಸಾಮ್ ಬರಿಬೇಕಂತ ಹೇಳಿದ್ರೆ ತುಂಬಾ ಸಮಸ್ಯೆ ಆಗುತ್ತೆ ವಿದ್ಯಾರ್ಥಿಗಳಿಗೆ. ಹಾಗೆ ಇದು ವಿಚಾರ ಇವಾಗಲ್ಲ, ಹಳೆಯ ಕಾಲದಿಂದನೂ ಮ- ಹಿಂದಿನ ಕಾಲದಿಂದನೂ ಹಾಗೆ ಮುಂದುವರಿತಾ ಬರ್ತಾ ಇದೆ. ಅದನ್ನ ನಾವು ತಡೆಗಟ್ಟಬೇಕು ಅಂತ ಹೇಳಿ ಒಂದು ಅಡ್ಮಿನಿಸ್ಟ್ರೇಟಿವ್ ಎರರ್, ಯಾರ ಅಧಿಕಾರಿ ತಪ್ಪನ್ನ ಮಾಡ್ತಾನೆ, ಯೂನಿವರ್ಸಿಟಿಯಲ್ಲಿ ಇರ್ಬೋದು ಅಥವಾ ಯಾವ ಪಿ ಯು ಬೋರ್ಡ್ ಯಾವ ಅಧಿಕಾರಿ ತಪ್ಪನ್ನ ಮಾಡ್ತಾನೆ, ಆ ಅಧಿಕಾರಿಗೆ ಕಾ- ಕಾನೂನು ರೀತಿಯಲ್ಲಿ ಕಠಿಣ ಕ್ರಮನ ತೆಗೆದುಕೊಳ್ಬೇಕು ಅಂತ ಹೇಳಿ, ಸ್ಟ್ರಿಕ್ಟ್ ಲಾನ ತರಬೇಕು ಅಂತ ಹೇಳಿ ನಾವು ಡಿಮಾಂಡ್ ಮಾಡ್ತಾ ಇದೀವಿ. ಹಾಗೆ ಅವನ ಕೆಲಸದಿಂದ ಏನಿದೆ, ಇವಾಗ ಅವ್ನು ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರೆ, ಯಾವ ಯೂನಿವರ್ಸಿಟಿ ಅಲ್ಲಿಂದ ಫಸ್ಟ್ ಕಿತ್ತು ಬಿಸಾಕ್ಬೇಕು. ಯಾಕಂತ ಹೇಳಿದ್ರೆ ಅವ್ರು ಇರೋದ್ರಿಂದನೇ ಕೆಲವೊಂದ್ಸಲ ಅವರಿಗೆ ಸಿಕ್ಸ್ ಮಂತ್ ಸಸ್ಪೆನ್ಷನ್, ಒಂದು ವರ್ಷಕ್ಕೆ ತೆಗೆದು ಬಿಸಾಕ್ತಾರೆ. ಬಟ್ ಪುನಃ ಟೆಂಪರರಿ ತೆಗಿತಾರೆ, ಬಟ್ ಪುನಃ ಬರ್ತಾರೆ. ಅವಾಗ ಏನಾಗುತ್ತೆ, ಪುನಃ ಅದನ್ನೇ ಮಾಡ್ತಾನೆ ಅವನು. ಒಂದ್ಸಲ ಮಾಡಿದ ಅವನು ಕಳ್ಳ ಕಳ್ಳನೇ ಯಾವತ್ತಿಗೂ, ಅವನು ಪುನಃ ಸರಿಯಾಗಿ ಕೆಲಸ ಮಾಡ್ತಾ ಹೋಗಲ್ಲ. ಸೊ ಅದನ್ನ ನಾವು ಬದಲಾವಣೆ ತರಬೇಕಂತ ಹೇಳಿ ಈ ಯಾತ್ರೆ ಮೂಲಕ ನಾವು ಕೇಳ್ತಾ ಇದೀವಿ. ಹಾಗೆ ಇನ್ನೊಂದು ವಿಚಾರ, ಈ ಕರ್ನಾಟಕ ರಾಜ್ಯೋತ್ಸವದ ವಿಚಾರದಲ್ಲಿ ಕೆಲವೊಂದು ಗೊಂದಲಗಳು, ಕೆಲವೊಂದು ಕಾಲೇಜುಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವನ ಆಚರಣೆ ಮಾಡಲ್ಲ. ಆ ಕರ್ನಾಟಕ ರಾಜ್ಯೋತ್ಸವದ ಆಚರಣೆ ಕಂಪಲ್ಸರಿ ಆಗಿ ರಾಜ್ಯಾದ್ಯಂತ ನಡಿಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಯಾಕಂತ ಹೇಳಿದ್ರೆ ನಮ್ಮ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವ ನಾವು ಮಾಡಿದ್ರೆ ವಿದ್ಯಾರ್ಥಿಗಳಿಗೆ ಒಂದು ನಮ್ಮ ಸಂಸ್ಕೃತಿ ಏನಿದೆ, ನಮ್ಮ ಕಲೆ ಏನಿದೆ, ಅದ್ರ ಬಗ್ಗೆ ನಾವು ಜಾಸ್ತಿ ಎಲ್ರಿಗೂ ಹೇಳುವಂತ ಒಂದು ಇತಿಹಾಸ ಇರುವಂತ ನಮ್ಮ ಜಿಲ್ಲೆ. ಸೊ ಅದ್ರ ಬಗ್ಗೆ ನಾವು ಹೇಳ್ಬೇಕು ಮಾಹಿತಿಗಳನ್ನ.